Hi hello friends, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮರಗೆಣಸು ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ ಅಂದ್ಕೊತೀನಿ. ಈ ಮರಗೆಣಸಿನ ಫ್ರೈ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಇದು ಒಂದು ಕೆ ಜಿ ಬರ್ಬೋದು ಅನಿಸುತ್ತೆ ಗೆಣಸು. ಈ ಗೆಣಸು ನಮ್ಮ ತೋಟದಲ್ಲೇ ಇತ್ತು, ಹಾಗಾಗಿ ಇದು ಒಂದು ಪೀಸಸ್ನ ತೊಗೊಂಡಿದ್ದೀನಿ ನಾನು. ಇಲ್ದು ಸುಮಾರು ಒಂದು ಕೆ ಜಿ ಬರ್ಬೋದಿದು. ಈ ಗೆಣಸು ನೋಡಿ ಈ ಥರ ಬರುತ್ತೆ ಮರಗೆಣಸು. ಇದನ್ನು ಪೀಸಸ್ಗಳನ್ನಾಗಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ಪೀಸಸ್ಗಳನ್ನಾಗಿ ಮಾಡಿಕೊಂಡು ನೋಡಿ, ಅದ್ರ ಮೇಲೆ ಸಿಪ್ಪೆ ರೀತಿ ಇರುತ್ತೆ ಒಂದು ಲೇಯರು. ಅದನ್ನು ನಾವು ಈಸಿಯಾಗಿ ನೈಫಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ತೆಗಿಬೋದು ಈಸಿಯಾಗಿ. ಇದೆಲ್ಲ ಸಿಪ್ಪೆ ತೆಗಿಲಿಕ್ಕೆ ಏನು ಕಷ್ಟ ಆಗಲ್ಲ. ನಾನಿಲ್ಲಿ ತೊಗೊಂಡಿರುವಂಥ ಗೆಣಸಿನ ಪೂರ್ತಿ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ ನೋಡಿ. ಈ ಸಿಪ್ಪೆ ಏನಿದೆ, ಈ ಸಿಪ್ಪೆನ ನಾವು ಹಸುಗೆ ಮೇಕೆಗೆ ಏನಕ್ಕೂ ಕೊಡಬಾರ್ದು, ಅದಕ್ಕೆ ಪ್ರಾಣಕ್ಕೆ ಹಾನಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನಾನು ಒಂದ್ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದ್ರ ಮೇಲೆಲ್ಲ ಮಣ್ಣೆಲ್ಲ ಇರುತ್ತಲ್ವ, ನೀಟಾಗಿ ಒಂದ್ಸಲ ತೊಳ್ಕೊಂಡು ಬಂದಿದ್ದೀನಿ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಗೆಣಸು ಪೀಸಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಈ ಮರಗೆಣಸು ಬೇಯೋದಕ್ಕೆ ಗೆಣಸು ಮುಳುಗೋವಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಈ ಗೆಣಸನ್ನ ಒಂದು ವಿಸಲ್ ಕೂಗಿಸ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಕೆಲವೊಂದು ಗೆಣಸು ಏನಾಗುತ್ತೆ, ಇದೇ ಮರಗೆಣಸಲ್ಲೇ ಒಂದು ಎರಡು ಮೂರು ವಿಸಲ್ ಕೂಗಿದ್ರು ಒಂದೊಂದು ಗೆಣಸು ಬೆಂದಿರಲ್ಲ. ಈ ಗೆಣಸು ನಮ್ಮ ತೋಟದಲ್ಲೇ ನಾವು ಲಾಸ್ಟ್ ಟೈಮ್ ಎಲ್ಲ ಹಾಕಿದ್ವಿ. ಇದು ಒಂದು ವಿಸಲ್ ಕೂಗಿಸಿದ್ರೆ ಸಾಕು, ಸಾಫ್ಟಾಗಿ ಗೆಣಸು ಕೂಡ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ವಿಸಲ್ನ ಕೂಗಿಸ್ಕೊತಾ ಇದ್ದೀನಿ. ಒಂದು ವಿಸಲ್ ಆದರೆ ಸಾಕು. ನಾನಿಲ್ಲಿ ನಮಗೆ ಗೊತ್ತಿರೋದ್ರಿಂದ, ಈ ಗೆಣಸು ನಾವೇ ಬೆಳೆದಿರೋದ್ರಿಂದ, ನಮಗೆ ಗೊತ್ತಿರೋದ್ರಿಂದ ಒಂದು ವಿಸಲ್ ಆದರೆ ಸಾಕು ಅಂತ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಹಾಗಾಗಿ ನಾವು ಮಾರ್ಕೆಟಿಂದ ತೊಗೊಂಡು ಬರೋದಾದರೆ ನಮಗೂ ಕೂಡ ಇದು ಬೇಗ ಬೇಯುತ್ತಾ ಇಲ್ವಾ ಅಂತ ಗೊತ್ತಿರಲ್ಲ, ನಾವು ನೋಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಕೆಲವೊಂದು ಗೆಣಸು ಎರಡರಿಂದ ಮೂರು ವಿಸಲ್ ಕೂಗಿಸಿದ್ರೂ ಅದು ಸ್ವಲ್ಪನೂ ಈ ಥರ ಓಪನ್ನೇ ಆಗಿರಲ್ಲ, ಹಾಗೇ ಇರುತ್ತೆ ಗಟ್ಟಿಯಾಗಿ. ಒಂದು ವಿಸಲ್ ಆದಮೇಲೆ ನಾನಿಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಸಾಫ್ಟಾಗಿ ಬೆಂದ್ಕೊಂಡಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಈ ಬೆ ಗೆಣಸನ್ನ ಬೇಯಿಸಿದ ನೀರೇನಿದೆ ಇದನ್ನು ನಾವು ಕುಡಿಯೋದ್ರಿಂದ ವಾಯು ಕೂಡ ಇರುತ್ತಲ್ಲ, ಅವರಿಗೆ ಕಂಟ್ರೋಲ್ ಬರುತ್ತೆ. ಹಾಗೆ ಶೀತ ಇರೋರಿಗೆ ಶೀತ ಕೂಡ ಕಮ್ಮಿ ಆಗಿಬಿಡುತ್ತೆ. ಇಲ್ಲಿ ನಾನು ಬೇಯಿಸಿದಂಥ ಗೆಣಸಲ್ಲಿ ಒಂದು ಅರ್ಧದಷ್ಟು ಈ ರೀತಿ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಇನ್ನು ಅರ್ಧದಷ್ಟು ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದ್ಕೊಂಡಿದೆ ಅಂತ. ಈ ಅರ್ಧದಷ್ಟು ಕಟ್ ಮಾಡಿರೋದನ್ನ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ನಿಮಗೇನಾದ್ರು ತುಪ್ಪ ಇಷ್ಟ ಇದ್ದರೆ ಕುಕ್ಕಿಂಗ್ ಆಯಿಲ್ ಬದಲಾಗಿ ತುಪ್ಪನಾದರೂ ಸೇರಿಸ್ಕೋಬೋದು ಒನ್ ಟೇಬಲ್ ಸ್ಪೂನ. ಹಾಗೆ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ.
ನಂತರ ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪನ್ನೇ ಹಾಕ್ಕೊಳ್ಳಿ, ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ ತಿನ್ನಬೇಕಾದ್ರೆ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ಪೈಸಿಯಾಗಿರುತ್ತೆ ತಿನ್ನಬೇಕಾದ್ರೆ, ಅದಕ್ಕಾಗಿ ನಾನಿಲ್ಲಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಲಾಸ್ಟಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರೋಂಥ ಗೆಣಸಿನ ಪೀಸಸ್ಗಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸ್ಪೈಸಿಯಾದ ಮರಗೆಣಸಿನ ಫ್ರೈ ರೆಡಿ ಆಗಿಬಿಡುತ್ತೆ. ಬೇಕಿದ್ದರೆ ನೀವು ಇದಕ್ಕೆ ಸ್ವಲ್ಪ ಅಡುಗೆ ಅರಿಶಿನ ಕೂಡ ಹಾಕ್ಕೋಬೋದು. ಕೆಲವರು ಕಡಲೆಬೇಳೆ ಎಲ್ಲ ಹಾಕ್ಕೊಂಡಿರ್ತಾರೆ, ಸೊ ಅದೆಲ್ಲ ಬೇಡ ಅಂದರೂ ಈ ಥರ ಸಿಂಪಲ್ ಆ್ಯಂಡ್ ಈಸಿಯಾಗಿ ಸ್ಪೈಸಿಯಾಗಿ ಚೆನ್ನಾಗಿ ಮಾಡ್ಕೋಬೋದು. ತಿನ್ನೋಕ್ಕಂತೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಮರಗೆಣಸಿನ ಫ್ರೈ ಹೇಗೆ ಮಾಡೋದು ಅಂತ. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. Thank you for watching my video.